ನಮಸ್ತೆ ಸ್ನೇಹಿತರೆ, ನಾವೀಗ ರಾಮೇಶ್ವರದ ಬಗ್ಗೆ ತಿಳಿಯೋಣ. ರಾಮೇಶ್ವರ ಪರಮ ಪವಿತ್ರವಾದ ಕ್ಷೇತ್ರ, ರಾಮಾಯಣದಷ್ಟೇ ಪ್ರಾಚೀನವಾದ ಕ್ಷೇತ್ರ. ಇದೊಂದು ಸುಂದರವಾದ ದ್ವೀಪ. ರಾಮನಾಡಿನಿಂದ ರಾಮೇಶ್ವರಕ್ಕೆ ಸೇತುವೆ ಇದೆ. ಈ ಸೇತುವೆ ಪಾಂಬನ್ ಅನ್ನೋ ಹೆಸರಿನಿಂದ ಪ್ರಸಿದ್ಧವಾಗಿದೆ. ರಾಮೇಶ್ವರವು ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಚತುರ್ಧಾಮಗಳಲ್ಲಿ ಇದನ್ನು ದಕ್ಷಿಣಧಾಮ ಎಂದು ಕರೀತಾರೆ. ಪುರಾಣದಲ್ಲಿ ಇದನ್ನು ಗಂಧಮಾದನ ಎಂದು ಕರೆಯಲಾಗಿದೆ. ಯಾತ್ರೆ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ಕಾಶಿ ರಾಮೇಶ್ವರ. ಕಾಶಿಯಿಂದ ಗಂಗೆಯನ್ನು ತಂದು ರಾಮೇಶ್ವರನಿಗೆ ಅಭಿಷೇಕ ಮಾಡೋದರಿಂದ ಯಾತ್ರೆ ಪೂರ್ಣವಾಗೋದು ಅನ್ನೋ ನಂಬಿಕೆ ಇದೆ. ಸೀತಾ ಸಂರಕ್ಷಣೆಗಾಗಿ ಹೊರಟ ಶ್ರೀರಾಮ ಸಾಗರ ದಾಟುವ ಮುನ್ನ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸ್ತಾನೆ. ಆದ್ದರಿಂದ ಈ ಕ್ಷೇತ್ರವನ್ನು ರಾಮೇಶ್ವರ ಎಂದು ಕರೀತಾರೆ. ತನ್ನ ಧನುಸ್ಸಿನಿಂದ ಭೂಮಿಯನ್ನು ಬಿರಿದು ಜಲಾಶಯವನ್ನು ನಿರ್ಮಿಸಿದ ಈ ಜಲಾಶಯವನ್ನು ಕೋಟಿ ತೀರ್ಥ ಎಂದು ಕರೀತಾರೆ. ಈ ತೀರ್ಥದಿಂದಲೇ ಶ್ರೀರಾಮನು ಶಿವನಿಗೆ ಅಭಿಷೇಕ ಮಾಡ್ತಾನೆ. ಹಿಂದೂ ಸಮಾಜದ ಹಿಂದೂ ಸಮಾಜಕ್ಕೆ ಪವಿತ್ರವೆನಿಸಿರೋ ಈ ಕ್ಷೇತ್ರವು ನಮ್ಮ ಸಾಂಸ್ಕೃತಿಕ ಏಕತೆಗೆ ಸಾಕ್ಷಿಯಾಗಿದೆ. ಈ ಕ್ಷೇತ್ರದಿಂದಾಗಿ ಅಸೇತು ಹೈಮಾಚಲ ಎಂಬ ನುಡಿ ಬಳಕೆಯಲ್ಲಿದೆ. ಗಂಧಮಾದನವು ಸೇತು ಬಂದ ರಾಮೇಶ್ವರನಾದ ಕತೆ ಬಹಳ ಸುಂದರವಾಗಿದೆ. ಶ್ರೀರಾಮ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಪಡೆಯಲಿಕ್ಕಾಗಿ ಸುಗ್ರೀವನ ಸೈನ್ಯದೊಂದಿಗೆ ದಕ್ಷಿಣಕ್ಕೆ ಬಂದವನು ಗಂಧಮಾದನಕ್ಕೆ ಬರ್ತಾನೆ. ಲಂಕೆಗೆ ಹೋಗಬೇಕಾದರೆ ನೂರು ಯೋಜನಾ ವಿಸ್ತೀರ್ಣದ ಸಾಗರವನ್ನು ದಾಟಬೇಕಿರುತ್ತೆ. ಮೂರು ದಿನಗಳ ಕಾಲ ಉಪವಾಸವನ್ನು ಮಾಡಿ ಶ್ರೀರಾಮನು ತನ್ನೊಂದಿಗೆ ಸಹಕರಿಸುವಂತೆ ಸಮುದ್ರರಾಜನನ್ನು ಪ್ರಾರ್ಥನೆ ಮಾಡ್ತಾನೆ. ಸಮುದ್ರರಾಜ ಬರೋದೇ ಇಲ್ಲ. ಸಿಟ್ಟಿಗೆದ್ದ ಶ್ರೀರಾಮ ಸಮುದ್ರವನ್ನು ತನ್ನ ಅಸ್ತ್ರಗಳಿಂದ ಬತ್ತಿಸಿ ಬಿಡುತ್ತೇನೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ಕಂಗೆಟ್ಟು ಹೆದರಿದಂತ ಸಮುದ್ರ ರಾಜ ಪ್ರತ್ಯಕ್ಷನಾಗ್ತಾನೆ. ಪ್ರಕೃತಿಯ ನಿಯಮಗಳಿಗೆ ವಿರುದ್ಧವಾಗಿ ವರ್ತಿಸಿ ದಾರಿ ಕೊಡುವಂತೆ ಕೇಳಬೇಡವೆಂದು ರಾಮನಲ್ಲಿ ವಿನಂತಿ ಮಾಡ್ಕೋತಾನೆ. ಅದರ ಬದಲು ಸೇತುವೆಯನ್ನು ನಿರ್ಮಿಸಿ ತನ್ನನ್ನು ದಾಟುವಂತೆ ಸಲಹೆ ಕೊಡ್ತಾನೆ. ಅವನ ಸಲಹೆಯಂತೆ ರಾಮನು ವಿಶ್ವಕರ್ಮನ ಮಗ ವಾಸ್ತುಶಿಲ್ಪಿಯಾದ ನಲನ ಸಹಾಯದಿಂದ ಸೇತುವೆಯನ್ನು ಕಟ್ಟಿಸ್ತಾನೆ. ಹತ್ತು ಯೋಜನ ಅಗಲ, ನೂರು ಯೋಜನ ಉದ್ದದ ತೇಲುವ ಸೇತುವೆಯನ್ನು ಮರದ ದಿಮ್ಮಿಗಳು, ಕಲ್ಲು ಮರಳುಗಳನ್ನು ಉಪಯೋಗಿಸಿ ಕಟ್ಟಲಾಗುತ್ತೆ. ಆ ಸೇತುವೆಯ ಅವಶೇಷ ಇತ್ತೀಚೆಗೆ ಅಮೆರಿಕಾದ ಉಪಗ್ರಹವೊಂದರಿಂದ ಗುರುತಿಸಲಾಗಿದೆ. ರಾವಣನ ಸಂಹಾರದ ನಂತರ ಶ್ರೀರಾಮ ಗಂಧಮಾದನಕ್ಕೆ ಬರ್ತಾನೆ. ಸೀತೆಯು ತನ್ನ ಅಗ್ನಿ ಪರೀಕ್ಷೆಯಿಂದ ತನ್ನ ಪಾವಿತ್ರ್ಯತೆಯನ್ನು ಜಗತ್ತಿಗೆ ತೋರಿಸ್ತಾಳೆ. ಇಷ್ಟೆಲ್ಲ ಆದರೂ ರಾಮನನ್ನು ಯಾವುದೋ ಚಿಂತೆ ಕಾಡ್ತಾ ಇರೋದನ್ನ ಅಗಸ್ತ್ಯರು ತಿಳ್ಕೋತಾರೆ.
ರಾಮ ಯುದ್ಧದಲ್ಲಿ ಜಯಿಸಿದ್ದು ನಿಜ, ಆದರೆ ರಾವಣನನ್ನು ಕೊಂದು ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾಗಿರೋದ್ರಿಂದ ರಾಮನಿಗೆ ಬಹಳ ದುಃಖವಾಗಿರುತ್ತೆ. ತನ್ನ ಮನೋವ್ಯತೆಯನ್ನು ಶ್ರೀರಾಮ ಅಗಸ್ತ್ಯರಲ್ಲಿ ಹೇಳ್ತಾನೆ. ಅಗಸ್ತ್ಯರು ಹೇಳ್ತಾರೆ, ಪ್ರಾಯಶ್ಚಿತವಾಗಿ ಸಾಗರ ತೀರದಲ್ಲಿ ಶಿವನ ಜ್ಯೋತಿರ್ಲಿಂಗವನ್ನು ಸ್ಥಾಪಿಸಿ ಪೂಜಿಸುವಂತೆ ಹೇಳ್ತಾರೆ. ಜ್ಯೇಷ್ಠ ಶುದ್ಧ ದಶಮಿಯ ಮುಹೂರ್ತದಲ್ಲಿ ಅಂತ ತೀರ್ಮಾನ ಆಗುತ್ತೆ. ಶ್ರೀರಾಮ ಕೈಲಾಸದಿಂದ ಶಿವನ ದಿವ್ಯ ಲಿಂಗವನ್ನ ತರುವಂತೆ ಹನುಮನಿಗೆ ಹೇಳ್ತಾನೆ. ಮಾರುತಿ ಕೈಲಾಸಕ್ಕೆ ಹೋದ್ರೆ ಎಷ್ಟು ಹೊತ್ತಾದರೂ ಶಿವನ ದರ್ಶನವಾಗೋದೇ ಇಲ್ಲ. ಶಿವ ಪ್ರತ್ಯಕ್ಷನಾಗಿ ಲಿಂಗವನ್ನು ಕೊಡುವಾಗ ಮುಹೂರ್ತ ಮೀರಿ ಹೋಗಿರುತ್ತೆ. ಆದರೆ ಶ್ರೀರಾಮನ ಸಂಕಲ್ಪ ಬದಲಾಗುವಂತೆ ಇರಲಿಲ್ಲ. ಆಗ ಸೀತೆ ತನ್ನ ಮನೋಬಲದಿಂದ ರಾಮನ ಮುಂದೆ ಮರಳಿನ ಲಿಂಗವನ್ನು ಇಡ್ತಾಳೆ. ಋಷಿಗಳ ಆದೇಶದಂತೆ ಶ್ರೀರಾಮ ಮರಳ ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸ್ತಾನೆ. ಚಂದ್ರನು ಹಸ್ತ ನಕ್ಷತ್ರದಲ್ಲಿದ್ದಾಗ, ಸೂರ್ಯನು ವೃಷಭ ರಾಶಿಯಲ್ಲಿದ್ದಾಗ ಜ್ಯೇಷ್ಠ ಶುದ್ಧ ದಶಮಿಯ ಬುಧವಾರ ಶಿವಲಿಂಗದ ಪ್ರತಿಷ್ಠಾಪನೆ ಆಗುತ್ತೆ. ಆ ಲಿಂಗವನ್ನೇ ರಾಮೇಶ್ವರ ಲಿಂಗವೆಂದು ಕರೀತಾರೆ. ಸ್ವತಃ ಶ್ರೀರಾಮಚಂದ್ರನೇ ಸೀತಾದೇವಿಯ ಮನೋಬಲದಿಂದ ಸೃಷ್ಟಿಯಾದ ಪರಮ ಪವಿತ್ರವಾದ ಮರಳ ಲಿಂಗ, ಅದಕ್ಕೆ ರಾಮೇಶ್ವರ ಅಷ್ಟು ಪ್ರಸಿದ್ಧವಾಗಿದೆ. ಹನುಮನಿಗೆ ತನ್ನ ಪ್ರಯತ್ನ ವ್ಯರ್ಥವಾಯ್ತಲ್ಲ ಅಂತ ದುಃಖ ಆಗುತ್ತೆ. ಮಳೆ ಗಾಳಿ ನೀರಿಗೆ ನಿಲ್ಲಲಾರದ ಈ ಮರಳ ಲಿಂಗವನ್ನು ಯಾಕೆ ಪೂಜೆ ಮಾಡಬೇಕು? ನಾನು ಕೈಲಾಸದಿಂದ ತಂದಿರೋ ಈ ಸ್ಫಟಿಕ ಲಿಂಗವನ್ನು ಏನು ಮಾಡ್ಲಿ ಅಂತ ಕೋಪದಿಂದ ಹನುಮ ರಾಮನನ್ನ ಪ್ರಶ್ನೆ ಮಾಡ್ತಾನೆ. ಹಾಗಾದರೆ ಈ ಮರಳ ಲಿಂಗವನ್ನು ಕಿತ್ತಾಕು, ನೀನು ತಂದಿರೋ ಲಿಂಗವನ್ನೇ ಪ್ರತಿಷ್ಠಾಪನೆ ಮಾಡೋಣ ಅಂತ ಶ್ರೀರಾಮ ಹೇಳ್ತಾನೆ. ಹನುಮ ಅದನ್ನ ಕೀಳೋದಕ್ಕೆ ಹೋಗ್ತಾನೆ. ಆ ಲಿಂಗವನ್ನ ಅಲ್ಲಾಡ್ಸೋದಕ್ಕೂ ಆಗಲ್ಲ. ತನ್ನ ಎಲ್ಲಾ ಶಕ್ತಿಯನ್ನ ಉಪಯೋಗಿಸಿ ಅದನ್ನ ಕೀಳಕ್ಕೆ ಹೋಗ್ತಾನೆ. ಆದರೆ ಒಂದು ಕಿಂಚಿತ್ ಅಲ್ಲಾಡೋದಿಲ್ಲ ಆ ಲಿಂಗ. ಆ ಮರಳ ಲಿಂಗವನ್ನು ತನ್ನ ಬಾಲದಿಂದ ಸುತ್ತಿ ಎಳಿತಾನೆ, ಸಾಧ್ಯವಾಗೋದಿಲ್ಲ. ಹನುಮ ದೀನನಾಗಿ ರಾಮನನ್ನ ನೋಡ್ತಾನೆ. ರಾಮ ಅವನನ್ನ ಸಂತೈಸಿ ಆ ಮರಳಲಿಂಗದ ಪಕ್ಕದಲ್ಲಿ ಹನುಮ ತಂದ ಲಿಂಗವನ್ನು ಪ್ರತಿಷ್ಠಾಪಿಸ್ತಾನೆ. ಹನುಮದೀಶ್ವರ ಅನ್ನೋ ಹೆಸರಿನಿಂದ ಲಿಂಗವನ್ನು ಕರೆಯಲಾಗುತ್ತೆ. ಈ ಲಿಂಗವನ್ನು ದರ್ಶನ ಮಾಡಿದ ನಂತರ ರಾಮೇಶ್ವರನ ದರ್ಶನ ಮಾಡಿದರೆ ಯಾತ್ರೆ ಫಲಿಸಲಿ ಅನ್ನೋ ಆಶ್ವಾಸನೆಯನ್ನು ಶಿವನು ಹನುಮನಿಗೆ ಕೊಡ್ತಾನೆ. ಶಿವನು ರಾಮನಿಗೆ ಪ್ರತ್ಯಕ್ಷನಾಗಿ ನೀನು ಸ್ಥಾಪಿಸಿದ ರಾಮೇಶ್ವರನ ದರ್ಶನದಿಂದ ಭಕ್ತರಿಗೆ ಮುಕ್ತಿ ದೊರೆಯುವುದು ಅನ್ನೋದನ್ನು ತಿಳಿಸ್ತಾನೆ. ಈ ರೀತಿ ಶ್ರೀರಾಮನು ರಾಮೇಶ್ವರನ ಅರ್ಚನೆಯಿಂದ ರಾವಣ ಸಂಹಾರದ ದೋಷವನ್ನು ಕಳೆದುಕೊಳ್ತಾನೆ. ಬ್ರಹ್ಮನ ಐದನೇ ತಲೆಯನ್ನು ತರಿದ ಕಾಲಭೈರವನು ಇಲ್ಲಿನ ಶಿವನ ತೀರ್ಥದಲ್ಲಿ ಸ್ನಾನ ಮಾಡಿ ತಪಸ್ಸನ್ನು ಆಚರಿಸಿ ತನ್ನ ಪಾಪದಿಂದ ಮುಕ್ತನಾಗ್ತಾನೆ. ಕಂಸನನ್ನು ಕೊಂದ ಕೃಷ್ಣನು ಪ್ರಾಯಶ್ಚಿತವಾಗಿ ಇಲ್ಲಿನ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡ್ತಾನೆ. ಬಲರಾಮ, ಅರ್ಜುನ ರಾಮೇಶ್ವರಕ್ಕೆ ಯಾತ್ರಾರ್ಥಿಗಳಾಗಿ ಬರ್ತಾರೆ. ವಿವೇಕಾನಂದರು ರಾಮೇಶ್ವರದ ಕಡಲ ದಂಡೆಯ ಪಾವನ ಮರಳನ್ನು ತಮ್ಮ ತಲೆಯ ಮೇಲೆ ಪ್ರಸಾದ ಪ್ರಸಾದದ ರೀತಿ ಇಟ್ಕೋತಾ ಇದ್ರಂತೆ. ಮಾಘಮಾಸದಲ್ಲಿ ಅಥವಾ ಗ್ರಹಣದ ಸಮಯದಲ್ಲಿ ಧನುಷ್ಕೋಟಿಯಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುವುದು ಅಂತ ರಾಮೇಶ್ವರ ಮಹಾತ್ಮೆಯಲ್ಲಿ ತಿಳಿಸಿದ್ದಾರೆ. ರಾಮೇಶ್ವರ ದೇವಾಲಯ ಅತ್ಯಂತ ಭವ್ಯವಾಗಿದೆ. ಲಂಕೆಯ ಅರಸ ಪರರಾಜಶೇಖರ ಇವನ ಸಹಾಯದಿಂದ ರಾಮನಾಡಿನ ಉದಯನ ಸೇತುಪತಿ ಅನ್ನೋ ಅರಸ ಕ್ರಿಸ್ತಶಕ ಸಾವಿರದ ನಾನೂರ ಹದಿನಾಲ್ಕರಲ್ಲಿ ಈ ಮಂದಿರವನ್ನ ಕಟ್ಟಿಸೋದಕ್ಕೆ ಪ್ರಾರಂಭ ಮಾಡ್ದ. ಸುಮಾರು ಮೂರೂವರೆ ಶತಮಾನಗಳ ಕಾಲ ನಡೀತಂತೆ. ಸರ್ವಾಂಗ ಸುಂದರವಾದ ದ್ರಾವಿಡ ಶಿಲ್ಪದ ಮಾದರಿಯಂತೆ ಕಟ್ಟಲಾಗಿದೆ. ರಾಮೇಶ್ವರ ಮಂದಿರದ ಮುಂಭಾಗದಲ್ಲಿ ಬಂಗಾರದ ಸ್ತಂಭವಿದೆ. ಧವಲ ವರ್ಣದ ಮಹಾನಂದಿ ಇದೆ. ಹದಿಮೂರು ಅಡಿ ಎತ್ತರ, ಒಂಬತ್ತು ಅಡಿ ಅಗಲದ ಈ ನಂದಿಯನ್ನು ರಾಮನೇ ಸ್ಥಾಪಿಸಿದ್ದು ಅಂತ ಹೇಳ್ತಾರೆ. ನಂದಿಯ ಎಡಭಾಗದಲ್ಲಿ ಹನುಮ, ಬಲಭಾಗದಲ್ಲಿ ಶಿವತೀರ್ಥ ಅನ್ನೋ ಪುಷ್ಕರಣಿ ಇದೆ. ಈ ಮಂದಿರದ ಸುತ್ತಲೂ ಸರ್ವ ತೀರ್ಥಗಳೂ ಇವೆ. ಉತ್ತರ ಭಾಗದಲ್ಲಿ ಹನುಮನು ತಂದ ಲಿಂಗ ಇದೆ. ರಾಮೇಶ್ವರ ಲಿಂಗವು ಶೇಷನ ದೊಡ್ಡ ಹೆಡೆಯ ನೆರಳಿನಲ್ಲಿದೆ. ಅಕ್ಕಪಕ್ಕದಲ್ಲಿ ಸೀತಾರಾಮ ಲಕ್ಷ್ಮಣರ ಸ್ವರ್ಣ ಮೂರ್ತಿಗಳು ಇವೆ. ಅಗಸ್ತ್ಯರಿಂದ ಪೂಜಿಸಲ್ಪಟ್ಟ ಅಗಸ್ತ್ಯೇಶ್ವರ ಲಿಂಗವೂ ಸಹ ಇದೆ. ಈ ದ್ವೀಪ ಕೃಷ್ಣನ ಶಂಖ ಪಾಂಚಜನ್ಯದ ಆಕಾರದಲ್ಲಿದೆ. ಈ ದ್ವೀಪದಲ್ಲಿ ರಾಮನು ಆದಿ ಜಗನ್ನಾಥನನ್ನು ಕುರಿತು ಮೂರು ದಿನ ಅಖಂಡ ತಪಸ್ಸನ್ನು ಆಚರಿಸಿ ದಿವ್ಯ ಚಾಪವನ್ನು ವರವಾಗಿ ಪಡೆದಂತಹ ಈ ಸ್ಥಳವನ್ನು ದರ್ಭಶಯನ ಅಂತ ಕರೀತಾರೆ. ರಾಮೇಶ್ವರದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಶ್ರೀರಾಮನ ಪಾದಗಳು ಇರುವ ಸುಂದರವಾದ ದೇವಾಲಯ ಸಣ್ಣ ಬೆಟ್ಟದ ಮೇಲಿದೆ. ರಾಮೇಶ್ವರದ ದಕ್ಷಿಣದಲ್ಲಿ ಧನುಷ್ಕೋಟಿ ತೀರ್ಥವಿದೆ. ವಿಭೀಷಣ ಲಂಕೆಯ ಸಿಂಹಾಸನವನ್ನೇರ್ತಾನೆ. ರಾಮನು ಕಟ್ಟಿದ ಸೇತುವೆಯನ್ನು ಬಳಸಿ ಬೇರೆಯವರು ಲಂಕೆಯ ಮೇಲೆ ಆಕ್ರಮಣ ಮಾಡಬಹುದು ಅನ್ನೋ ಹೆದರಿಕೆಯಿಂದ ಲಂಕೆಯನ್ನು ರಕ್ಷಣೆ ಮಾಡೋದಕ್ಕೆ ರಕ್ಷಣೆ ಮಾಡೋದಕ್ಕೆ ಸ್ವತಃ ಶ್ರೀರಾಮನೇ ತನ್ನ ಬಿಲ್ಲಿನ ತುದಿಯಿಂದ ಸೇತುವೆಯನ್ನು ನಾಶ ಮಾಡಿದ ಸ್ಥಳವೇ ಧನುಷ್ಕೋಟಿ. ಇಲ್ಲಿ ಕೋದಂಡರಾಮನ ದೇವಾಲಯವಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬೀಸಿದ ಚಂಡಮಾರುತದಿಂದ ಆ ದೇವಾಲಯವೊಂದನ್ನು ಬಿಟ್ಟು ಎಲ್ಲವೂ ನಾಶವಾಯಿತು ಅಂತ ಹೇಳಲಾಗಿದೆ. ವರ್ಷವಿಡೀ ರಾಮೇಶ್ವರ ಯಾತ್ರಿಕರಿಂದ ತುಂಬಿರುತ್ತೆ. ಶ್ರೀ ಶಾರದಾ ಮಾತೆ ಒಂದ್ಸಲ ಅವರ ಅಣ್ಣನ ಮಗಳ ಜೊತೆ ರಾಮೇಶ್ವರಕ್ಕೆ ಬರ್ತಾರೆ. ಆಗ ದೇವಾಲಯಕ್ಕೆ ಸೇರಿದ ಕೋಟ್ಯಾಂತರ ಬೆಲೆ ಬಾಳೋ ಆಭರಣಗಳನ್ನು ತಂದು ಅಧಿಕಾರಿಗಳು ಶಾರದಾ ಮಾತೆಯ ಮುಂದೆ ಇಟ್ಟು ನಿಮಗೆ ಬೇಕಾದಂತ ಇಷ್ಟಪಟ್ಟ ಆಭರಣವನ್ನು ತಗೊಳ್ಳಿ ಅಂತ ಹೇಳ್ತಾರೆ.
ಆದರೆ ಶಾರದಾ ಮಾತೆಗೆ ಒಡವೆಯ ಮೋಹ ಇರೋದು ಸಾಧ್ಯನೇ ಇರಲಿಲ್ಲ. ಅವರು ನಯವಾಗಿ ಬೇಡ ಅನ್ನೋದನ್ನ ತಿಳಿಸ್ತಾರೆ. ಆಗ ಅಧಿಕಾರಿಗಳು ಹೇಳ್ತಾರೆ, ನಿಮ್ಮ ಜೊತೆಯಲ್ಲಿ ಬಂದಿರೋರು ತಗೊಳ್ಳಿ ಅಂತ. ಆಗ ಶಾರದಾ ಮಾತೆ ರಾಮಕೃಷ್ಣ ಪರಮಹಂಸರನ್ನ ನೆನೆಸ್ಕೋತಾರೆ, ಅವಳು ಯಾವ ಒಡವೆನೂ ತಗೊಳ್ಳದೇ ಇರಲಿ ಅಂತ. ಅವಳು ಸಹ ಎಷ್ಟು ತಗೊಳ್ಳಿ ಅಂತ ಹೇಳಿದ್ರು ಸಹ ಒಂದು ಒಡವೆನೂ ಮುಟ್ಟೋದಿಲ್ಲ, ತನಗೆ ಬೇಡ ಅಂತ ಹೇಳ್ತಾಳೆ. ಶಾರದಾ ಮಾತೆ ರಾಮೇಶ್ವರನನ್ನು ಪ್ರೀತಿಯಿಂದ ಮುಟ್ಟಿ ಅದನ್ನ ಸವರಿ ಆನಂದಾಶ್ರುಗಳಿಂದ ಮೈಮರೆತು ಅಂದಿನಂತೆಯೇ ಇಂದೂ ಇದೆ ಅಂತ ಹೇಳ್ತಾರೆ. ಆಗ ಅವರಿಗೆಲ್ಲ ಶಾರದಾ ಮಾತೆ ಮಹಾಶಕ್ತಿಯ ಸ್ವರೂಪ ಅನ್ನೋದು ಅನುಭವಕ್ಕೆ ಬರುತ್ತೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಯಾ ವಿದೇಶದ ಯಾತ್ರೆ ಮುಗಿಸಿ ಭಾರತಕ್ಕೆ ಬಂದವರು ರಾಮೇಶ್ವರಕ್ಕೆ ಬಂದು ಕಡಲ ದಂಡೆಯ ಮರಳನ್ನು ಮುದ್ದಿಸಿ ತಲೆಯ ಮೇಲೆ ಎರಚಿಕೊಂಡು ಕುಣಿದಾಡದ್ರಂತೆ. ಈಶ್ವರ ಪೂಜೆ ಅಂದ್ರೇನು ಅನ್ನೋ ವಿಷಯದಲ್ಲಿ ವಿವೇಕ್ ವಿವೇಕಾನಂದರು ಮಾಡಿದ ಭಾಷಣವನ್ನು ಶಿಲೆಯಲ್ಲಿ ಕೊರೆದು ದೇವಾಲಯದ ಗೋಪುರದ ಮುನ್ ದ್ವಾರದ ಬಳಿಯಲ್ಲಿ ಸ್ಥಾಪಿಸಲಾಗಿದೆ. ಆಗ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಇದನ್ನು ನೆರವೇರಿಸಿದ್ದಾರೆ. ಸಾಲು ಸಾಲಾಗಿ ಹಬ್ಬಿರುವ ತೆಂಗಿನ ಮರಗಳು, ನೀರೊಳಗಿಂದ ಎದ್ದು ನಿಂತ ಬಂಡೆಗಳು, ನಯನ ಮನೋಹರವಾದ ದೃಶ್ಯಗಳಿಂದ ಕೂಡಿದ ಈ ದ್ವೀಪದ ಸೌಂದರ್ಯ ಅಪ್ರತಿಮವಾಗಿದೆ. ನೊರೆಯನ್ನು ಚಿಮ್ಮಿಸುತ್ತಾ ಬರುವ ಈ ತೆರೆ ತೆರೆಯು ಬದುಕಿಗೆ ಹೊಸ ಸಂದೇಶ ನೀಡುತ್ತಿದೆಯೇನೋ ಅನ್ನೋ ಅನುಭವವಾಗುತ್ತೆ ಅಂತ ವಿವೇಕಾನಂದರು ಸಹ ತಿಳಿಸಿದ್ದಾರೆ. ನಿಜಕ್ಕೂ ನಮಗೂ ಸಹ ಇದನ್ನು ನೋಡಿದಾಗ ಇಂತಹ ಅನುಭವ ಆಗೋದ್ರಲ್ಲಿ ಸಂಶಯವಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.